ಇನ್ನೊಂದು ಮಾತು ನಮ್ಮ ಸ್ನೇಹಿತರು ಕೇಳಿದ್ರು, ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಮನ್ನು. ಈಗ ನಮ್ಮ ಗೃಹ ಸಚಿವರು ಏನೇ ಸ್ಟೇಟ್ಮೆಂಟ್ ಕೊಟ್ಟರು, ಮತ್ತೊಂದು ಕೊಟ್ಟರು, ಮುಗಿದೊಂದು ಕೊಟ್ಟರು, ಲವ್ ಜಿಹಾದ್ ಇದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅದನ್ನು ನಾ ಏನಂತೀನಿ, ಅವ್ರ ಅಪ್ಪಗ ಅವ್ರ ಅವ್ವಗ ಗುರುತಾಗಿತ್ತು, ಯಾವ ಹುಡುಗಿ ಅಪ್ಪಗ ಅವ್ವಗ ಆಗಬಾರ್ದಾಗಿತ್ತು ಘಟನೆ. ಇದಕ್ಕೆ ನಾವು ಖಂಡನೆ ಮಾಡ್ತೀವಿ, ಅವನ ಗಲ್ಲಿಗೆ ಹಾಕ್ರಿ ಅಂತ ಹೇಳ್ತೀವಿ ನಾವು ಹುಡುಗನ, ಅದು ಎರಡನೇ ಪ್ರಶ್ನೆ ಇಲ್ಲ. ನೇರವಾಗಿ ಕಾನೂನನ್ನು ಬೇಕಾದ್ರೆ ಯಾವ ರೀತಿ ಬಳಸ್ಕೊಂಡು ಅವ ಏನು ಕೊಲೆ ಮಾಡಿದಾನೆ ಅವನು ಗಲ್ಲಿಗೆ ಹಾಕಲಿ ಅವನು. ಆದರೆ ಒಂದು ತಂದೆ ತಾಯಿಯಾಗಿ ಎಲ್ಲ ಘಟನೆ ಗೊತ್ತಿದೆ, ಫೋಟೋ ತೆಗೆದಿದ್ದಾರೆ, ನಿಮ್ಮ ಬಾಯಿ ಒಳಗೆ ಕೇಕ್ ತಿನ್ನಿಸಿದ್ದಾರೆ, ಹೆಗಲ ಮೇಲೆ ಕೈ ಹಾಕಿದ್ದಾರೆ, ಇಂಥ ಫೋಟೋಗಳು ಬಂದ ಹೊತ್ತಿನೊಳಗೆ ಅವ್ರವ್ರ ಮಧ್ಯದೊಳಗೆ ಸಂಬಂಧ ಇಲ್ಲ ಹೆಂಗೆ ಹೇಳ್ತೀರಿ? ಇದನ್ನು ತಿಳ್ಕೊಂಡು ತಂದೆ ಏನಾದರೂ ಹಿಂಗೆ ಹುಡುಗ ಅಥವಾ ಹುಡುಗನ ಮನೆಯವರು ನಮ್ಮ ಮಗಳಿಗೆ ಹಿಂಗೆ ಮಾಡಾಕತ್ತಾರ, ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಡಲಿಲ್ಲ? ಅವಾಗ ಇದನ್ನು ಸಾವು ತಡಿಬಹುದಿತ್ತಲ್ಲ, ಆ ಹುಡುಗನ ಮೇಲೆ ಏನಾದ್ರು ಕ್ರಮ ಕೈಕೊಳ್ತಿದ್ರು, ಇದನ್ನ ಯಾಕೆ ಮಾಡಲಿಲ್ಲ ಅಂತ ಪ್ರಶ್ನೆ ಕುಟುಂಬದ ಸದಸ್ಯರಿಗೂ ನಾವು ನೀವು ಕೂಡ ಕೇಳಬೇಕಾಗತ್ತೆ. Precautionary measure is very important than post mortem. ಅದಕ್ಕೆ ಇದನ್ನು ತೊಗೊಂಡಿದ್ರೆ ತಮ್ಮ ಅವ್ರ ಮಗಳನ್ನ ಅವ್ರು ಉಳಿಸ್ಕೊಳ್ಳೋಕೆ ಸಾಧ್ಯತೆ ಅನ್ನುವಂಥದ್ದು ನನ್ನ ವಿಚಾರ.